ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಆದಿಕಾಂಡ ನಲವತ್ತೊಂದನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ, Genesis chapter forty one verse thirty six. ಆ ಆಹಾರಪದಾರ್ಥಗಳನ್ನು ಇಟ್ಟು ಕೂಡಿಸಿಕೊಳ್ಳುವದರಿಂದ ಐಗುಪ್ತದೇಶದಲ್ಲಿ ದುರ್ಭಿಕ್ಷ ಉಂಟಾಗುವ ಏಳು ವರ್ಷಗಳಲ್ಲಿ ಜನರು ಕ್ಷಾಮದಿಂದ ಸಾಯುವುದಿಲ್ಲ ಎಂದು ಹೇಳಿದನು. ಹಲ್ಲೆಲೂಯ. ನೋಡಿ, ಈ ವಾಕ್ಯದ ಅರ್ಥವನ್ನು ನಾನು ನಿಮಗೆ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಇಪ್ಪತ್ತೊಂದನೇ ವಾಕ್ಯವನ್ನು ನಾವು ನೋಡುವಾಗ ಅಲ್ಲಿ ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ಯಾವ ರೀತಿಯಾಗಿ ಆ ಮೊದಲು ಕಾಣಿಸಿದ ಆ ಏಳು ಕೊಬ್ಬಿದ ಆಕಳುಗಳನ್ನು ತಿಂದು ಬಿಟ್ಟವು, ತಿಂದಾಗಿಯೂ ತಿಂದವೆಂಬುದು ತೋರಲಿಲ್ಲ, ಅವು ಮೊದಲಿ ಇದ್ದಂತೆ ಬಡವಾಗಿಯೇ ಇದ್ದವು. ಹಲ್ಲೆಲೂಯ. ನೋಡಿ, ಇಲ್ಲಿ ಒಂದು ಕನಸು, ಅದನ್ನು ನಾವು ಇಲ್ಲಿ ಓದುತ್ತಾ ಇದ್ದೇವೆ. ಕನಸಲ್ಲಿ ಬಂದ ದೃಶ್ಯವನ್ನ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಓದುತ್ತಾ ಇದ್ದೇವೆ. ಅಂದರೆ ಏಳು ಕೊಬ್ಬಿದ ಆಕಳುಗಳು ಸಮುದ್ರದಿಂದ ಹೊರಗಡೆ ಬಂದು ಬರುತ್ತದೆ. ಅದನ್ನು ಏಳು ಬಡಗಿದ, ಒಣಗಿದ, ತೆಳ್ಳಗೆ ಇದ್ದ, ಅಸಹ್ಯವಾಗಿದ್ದ ಆ ಒಂದು ಆಕಳುಗಳು ಆ ಕೊಬ್ಬಿದ ಆಕಳುಗಳನ್ನು ನುಂಗಿ ಬಿಡುವಂತಹ ಆ ದರ್ಶನವನ್ನು ರಾಜನು ನೋಡುತ್ತಾನೆ. ಅದರ ಅರ್ಥವನ್ನು ಈ ಯೋಸೇಫನು ಅವನಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ, ವಿವರಣೆ ಇಂಟರ್ಪ್ರೆಟ್ ಮಾಡಿ ಹೇಳ್ತಾನೆ, ಅರ್ಥ ಹೇಳ್ತಾನೆ. ಇದೇನಿದು ಸಣ್ಣವಾಗಿರುವ ಆಕಳುಗಳು ದಪ್ಪ ಇರುವ ಆಕಳುಗಳನ್ನು ನುಂಗಿ ಬಿಡುತ್ತಾ ಇದೆ ಎಂಬುದಾಗಿ. ಸೊ ಯೋಸೇಫ್ ಹೇಳ್ತಾ ಇದ್ದಾನೆ, ಈ ಸಣ್ಣ ಆಕಳುಗಳು ಆ ಏಳು ವರ್ಷ ಬರಗಾಲ, ಆಮೇಲೆ ದಪ್ಪ ದಪ್ಪ ಇರುವ ಆಕಳುಗಳ ಅರ್ಥ ಏಳು ವರ್ಷ ಸಮೃದ್ಧಿ. ಸೊ ಏಳು ವರ್ಷ ಸಮೃದ್ಧಿ ಆದ ಮೇಲೆ ಏಳು ವರ್ಷ ಬರಗಾಲ ಬರುತ್ತದೆ. ಆ ಏಳು ವರ್ಷ ಬರಗಾಲ ಬಂದರೂ ನೋಡಿ, ಆಹಾರದ ಕೊರತೆ ಇರುವುದಿಲ್ಲ, ಬರಗಾಲದಲ್ಲಿ ಯಾರು ಸಾಯುವುದಿಲ್ಲ ಎಂಬುದಾಗಿ ಅರ್ಥವು ಹೇಳಲ್ಪಡುತ್ತಾ ಇದೆ. ಸಂಕ್ಷಿಪ್ತವಾಗಿ ಹೇಳಬೇಕಾದರೆ, ಈ ಯಾವ ಬರಗಾಲ ಬಂದರೂ ಕೂಡ ದೇವರ ಮಕ್ಕಳಿಗೆ ವಿರುದ್ಧವಾಗಿ ದೇವರ ಮಕ್ಕಳ ಜೀವನದಲ್ಲಿ ಬರಗಾಲ ಇದ್ದರೂ ಕೂಡ ಆ ಬರಗಾಲ ಅವರನ್ನು ತಿಂದು ಹಾಕುವುದಿಲ್ಲ. ಹಾಲೆಲೂಯ. ಈ ಸಣ್ಣ ಆಕಳುಗಳು ಅಷ್ಟು ಕೊಬ್ಬಿದ ಆಕಳನ್ನು ನುಂಗಿದರೂ ಕೂಡ ಅವು ಸಣ್ಣದಾಗಿಯೇ ಇತ್ತು. ಅಂದರೆ the famine did not affect the people of Egypt. ಜಗತ್ತಿನಲ್ಲಿ ಎಲ್ಲ ಬರಗಾಲ, ಎಲ್ಲ ದೇಶದಲ್ಲಿಯೂ ಧಾನ್ಯದ ಕೊರತೆಗಳು, ಅದರ ಎಲ್ಲ ದೇಶಗಳು ಐಗುಪ್ತ ದೇಶದಲ್ಲಿ ಬಂದು ಧಾನ್ಯಗಳನ್ನು ಖರೀದಿ ಮಾಡುವಷ್ಟು ಏಳು ವರ್ಷ ಬರಗಾಲದಲ್ಲಿ ಧಾನ್ಯದ ಸಮೃದ್ಧಿಯನ್ನು ದೇವರು ಕೊಟ್ಟಿದ್ದರು. ಇದರ ಅರ್ಥ ಏನು? ನಿಮ್ಮ ನನ್ನ ಜೀವನದಲ್ಲಿ ಬರಗಾಲ ಇರಬಹುದು, ಬರಿಯಾದ ಕಾಲ ಬರಬಹುದು, ಎಲ್ಲ ಒಣಗಿದ ಒಂದು ಪರಿಸ್ಥಿತಿ ಬಂದರೂ ಕೂಡ ದೇವರು ನಮ್ಮನ್ನು ಆ ಬರಗಾಲದಲ್ಲಿ ಸಾಯುವುದಕ್ಕೆ ಬಿಡುವುದಿಲ್ಲ. ಬರಗಾಲದಲ್ಲಿಯೂ ನಮ್ಮನ್ನು ಪುಷ್ಟಿಯಾಗಿಯೂ, ನಮ್ಮನ್ನು ಸ್ವಸ್ಥರಾಗಿಯೂ, ನಮ್ಮನ್ನು ಹಲ್ಲೆಲೂಯ ತೃಪ್ತರಾಗಿಯೂ ಹೊಟ್ಟೆ ತುಂಬ ಊಟ ಮಾಡುವುದಕ್ಕೆ ನಮಗೆ ಕೊಟ್ಟು ನಮ್ಮನ್ನು ಆಶೀರ್ವದಿಸುವ ದೇವರಾಗಿರುತ್ತಾರೆ. Hallelujah. How the the thin, the ugly, dirty, the ugly cows, even though they swallowed the fat cows, they did not become fat. ಅಂದರೆ ಈ ಫ್ಯಾಮೈನ್ ಅದನ್ನು ಮುಚ್ಚಿ ಹಾಕಲಿಕ್ಕೆ ಆಗಲಿಲ್ಲ, ಈ ಬರಗಾಲ ಆ ಸಮೃದ್ಧಿಯನ್ನು ಮುಚ್ಚಿ ಹಾಕಲಿಕ್ಕೆ ಆಗಲಿಲ್ಲ. ಹಾಲೆಲೂಯ, ಹಾಲೆಲೂಯ. ದೇವರ ಆತ್ಮನು ನಿಮ್ಮ ಜೊತೆಗೆ ಮಾತನಾಡಲಿ, ನಿಮ್ಮ ಕಣ್ಣುಗಳನ್ನು ತೆರೆಯಲಿ, ಅಧ್ಯಾಯವನ್ನು ಓದಿ ನೋಡ್ರಿ. ನೀವು ದೇವರು ನಿಮ್ಮ ಸಂಗಡ ಮಾತನಾಡುತ್ತಾರೆ. Whatever problem you are going through, ನೀವು ಹಾದು ಹೋಗುತ್ತಾ ಇರುವ ಯಾವುದೇ ಸಮಸ್ಯೆ, ಯಾವುದೇ ಕಠಿಣವಾದ ಕಾಲ, ಆರ್ಥಿಕ ಪರಿಸ್ಥಿತಿಗಳು, ಆರ್ಥಿಕ ಕಠಿಣತೆಗಳು, ಓ ಫ್ಯಾಮೈನ್, ಡ್ರೈನೆಸ್, ಎಲ್ಲವೂ ಡ್ರೈ ಆಗಿದೆ, ಏನೂ ಇಲ್ಲ, ಆಹಾರ ಇಲ್ಲ, ನೀರಿಲ್ಲ, ಎಣ್ಣೆ ಇಲ್ಲ ಎಂಬುದಾಗಿದ್ದೀರಾ? ಅಲ್ಲೇ ದೇವರು ಹೇಳ್ತಾ ಇದ್ದಾನೆ, ಇದರಲ್ಲಿ ನೀನು ಸಾಯುವುದಿಲ್ಲ, ನಿನ್ನನ್ನು ನಾನು ಬದುಕಿಸುವೆನು, ನಾನು ನಿನಗೆ ಒದಗಿಸುವೆನು, ನಾನು ನಿನ್ನ ಹೊಟ್ಟೆ ತುಂಬಿಸುವೆನು, ನಾನು ನಿನಗೆ ಎಲ್ಲವನ್ನ ಪೋಷಿಸುವೆನೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಹಾಲೆಲೂಯ, ಸ್ತೋತ್ರ. ಬರಗಾಲ ಹಲ್ಲೆಲೂಯ ಸಮೃದ್ಧಿಯನ್ನು ತಡೆ ಮಾಡಲು ಆಗಲಿಲ್ಲ, ಸಮೃದ್ಧಿ ಇದ್ದೇ ಇತ್ತು. ಹಾಲೆಲೂಯ. ಏಳು ವರ್ಷ ಬರಗಾಲದಲ್ಲಿಯೂ ಧಾನ್ಯ ಹೆಚ್ಚಾಗಿ ಇತ್ತು, ಅಭಿವೃದ್ಧಿಯಾಗಿತ್ತು, ಎಲ್ಲ ಜಗತ್ತಿಗೆ ಆಹಾರ ಕೊಡುವಂಥ ಓ ಅಷ್ಟು ಹೆಚ್ಚು ಧಾನ್ಯಗಳು ಇತ್ತು, ದವಸ ಧಾನ್ಯ ಇತ್ತು. ಅದೇ ರೀತಿ ದೇವರು ನಿಮ್ಮನ್ನು ಪೋಷಿಸುವರು, ದೇವರು ಆ ಗುರುತು ಕೂಡ ಇಲ್ಲದೆ ನಿಮ್ಮನ್ನು ನಡೆಸುವರು. ಹಾಲೆಲೂಯ. ಬರಗಾಲದ ಗುರುತು ಕೂಡ ನಿಮ್ಮನ್ನು ಮುಟ್ಟದೆ. ಹಾಲೆಲೂಯ, ಸ್ತೋತ್ರ. ಬೆಂಕಿಯ ವಾಸನೆ ನಿಮ್ಮ ಮೇಲೆ ಬಾರದೆ. ಹಾಲೆಲೂಯ. ನಿಮ್ಮ ಕೂದಲು ಕರಗದೆ. ಹಾಲೆಲೂಯ. ನೀವು ಹೊಟ್ಟೆ ಹಸಿವಿನಿಂದ ಬಾಳ ಬಳಲಿ ಹೋಗದಂತೆ ನಿಮ್ಮನ್ನು ಕಾಪಾಡುತ್ತಾರೆ ಎಂಬುದಾಗಿ ದೇವರು ಮಾತು ಕೊಡುತ್ತಾ ಇದ್ದಾರೆ. ಇದನ್ನು ಉದಾಹರಣೆಯಾಗಿ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ನಿನ್ನು ಸಾಯುವುದಿಲ್ಲ, ನೀನು ಬರದಲ್ಲಿ ಸಾಯುವುದಿಲ್ಲ. ಅಲ್ಲೆಲೂಯ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಸಹೋದರ ಸಹೋದರಿಯರೇ, ಯಾವ ಕಷ್ಟ, ಯಾವ ಕಷ್ಟ ಕಾಲ, ಯಾವ ಬರಗಾಲದಲ್ಲಿ ನೀವಿದ್ದರೂ ಕೂಡ ಅದರಲ್ಲಿ ನೀವು ಮುಳುಗಿ ಹೋಗುವುದಿಲ್ಲ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಆ ರೀ ಆ ಒಂದು ಹಸುಗಳು ಯಾವ ರೀತಿಯಾಗಿ ಅವು ಸಣ್ಣದಾಗೇ ಇತ್ತು. Hallelujah. Famine was famine only, it did not overcome the the abundance, the prosperity. ಅದೇ ರೀತಿ ನಿಮಗೆ ಬರುವಂಥ ಆಶೀರ್ವಾದಗಳು, ನಿಮಗೆ ಬರುವಂಥ ಮೇಲುಗಳನ್ನು ಯಾವ ಬರಗಾಲಲ್ಲಿ ನಿಲ್ಲಿಸಲು ಸಾಧ್ಯವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.